ಪೃಥಾನಂದನ, ನಿನ್ನ ಪಕ್ಷೀಯರೆಲ್ಲ ಧರಾಶಾಹಿಗಳಾಗಿದ್ದಾರೆ.
ಅವರು ಎದ್ದಾರು ನಾಳೆ.
ಈತನ ಮಧ್ಯೆ ತಲೆ ಅಡ್ಡ ಹಾಕಿದ ಅರ್ಜುನನನ್ನು ನೋಡ್ತೇನೆ ಅಂತ ನಾವು ಭಾವಿಸಿದ್ರೆ ತಲೆ ಎತ್ತಿ ಬರುವ ಕಿರೀಟಿ.
ನಾನು ಯಾವಾಗ ತಲೆ ಅಡ್ಡ ಹಾಕಿದ್ದು?
ನಮಗೂ ನಿರೀಕ್ಷೆ ಇತ್ತು, ಒಬ್ಬ ಕಿರೀಟಿ ಬೇಕು ಬೇಕು ಅಂತ.
ನನಗೆ ಒಂದು ಯಕ್ಷ ಕಿರೀಟಿತ ತಿಳಿದು ಬಂದಿದೆ.
ಒಳ್ಳೆಯದು,
ಕೆಲವರೆಲ್ಲ ನಾನು ಕಟ್ಟೋದು ನಾನು ಕಟ್ಟೋದು ಅಂತ ಹೇಳುವವರಿದ್ದಾರೆ.
ಸತ್ಯ.
ಕೊಟ್ಟವರ ಹೆಸರು ಯಾರಿಗೂ ಗೊತ್ತಿಲ್ಲ.
ಸಾಧನೆಗೆ ಸಿಕ್ಕಿದ ಫಲ ಅದು. ನಾವದನ್ನು ಅಭಿಮಾನದಿಂದ ಅಂಗೀಕರಿಸ್ತೇವೆ. ಯಾಕೆ?
ಹೇಗೆ?
ಪುರಪುರ ಸೇರಿದೆಯಂತೆ, ಇಂದ್ರನರ್ಥ ಸಿಂಹಾಸನದಲ್ಲಿ ಜಾಗ ಪಡೆದೆಯಂತೆ, ನೀ ಮಾಡಿದ ಕಾಲಕೆರೆಯ ನಿವಾಸ ಕವಚಾದಿಗಳ ವಧಾ ಪ್ರಕ್ರಿಯೆ ಇದನ್ನು ಕಂಡು ಮೆಚ್ಚಿದ ದೇವೇಂದ್ರ ಇತ್ತನಂತೆ ನಿನಗೆ ಕಿರೀಟ. ಅಂದಿನಿಂದ ನಿನ್ನ ದಶನಾಮದಲ್ಲೊಂದು ಕಿರೀಟಿ, ಸೃಷ್ಟಿ ಗರ್ಜುನನೆಂಬವನೇ ನೀನು. ಇದರಲ್ಲಿ ಎರಡು ಮಾತೇ ಇಲ್ಲ. ಈ ಸೃಷ್ಟಿಯಲ್ಲಿ ಹಲವು ಮಂದಿ ಅರ್ಜುನರು ಆಗಿ ಹೋಗಿದ್ದಾರೆ.
ಹೌದಪ್ಪ,
ಒಬ್ಬ ಕಾರ್ತವೀರ್ಯ ಅರ್ಜುನ, ಹುಟ್ಟುತ್ತ ಅರ್ಜುನನಂತೆ ಹೆಸರು, ಮತ್ತೆ ಕೃತವೀರ್ಯನ ಮಗನಾದ್ದರಿಂದ ಕಾರ್ತವೀರ್ಯ.
ಸಹಸ್ರಬಾಹು.
ಈಗ ಅರ್ಜುನ ಬದಿಗೆ ಕಾರ್ತವೀರ್ಯ ಕಾಳಗವೇ ಉಂಟು. ಆದ್ದರಿಂದ ಆ ಅರ್ಜುನನ ಪ್ರತಾಪ ಏನು? ಸಾವಿರ ತೋಳುಗಳು, ಐನೂರು ತೋಳುಗಳಿಂದ ಹರಿಯುವ ನರ್ಮದೆಗೆ ದಂಡೆಯನ್ನು ಕಟ್ಟಿ ಸತಿವಾಂಛೆಯನ್ನು ಈಡೇರಿಸಿದರಂತೆ. ಮಾತ್ರವಲ್ಲ, ಮತ್ತೆ ಯಮಳಾರ್ಜುನರು ಸಾಧನೆ ಏನೂ ಇಲ್ಲ, ಶಾಪಗ್ರಸ್ತರಾಗಿ ಮತ್ತಿ ಮರಗಳಾಗಿ ಬಿದ್ದವರು ಕೃಷ್ಣನಿಂದ ಬಂಧಮುಕ್ತರಾದಂತೆ.
ದಾಮೋದರನ ಕಥೆ.
ದಾಮೋದರನ ಕಥೆ. ಆದ್ದರಿಂದ ಅಲ್ಲಿಯೂ ಅವರದ್ದು ಸಾಧನೆ ಅಲ್ಲ. ಆದರೆ ಹುಟ್ಟಿದವರಪ್ಪಿಯಲ್ಲಿಂದಿನವರೆಗೆ ಮೀಸ ಎಡೆ ಎಡೆಯಲ್ಲಿ ಒಂದು ಬಿಳುಪಾದರೂ
ತಪ್ಪು ಮಾಡಿಕೊಂಡು ಬರುವುದ ನಾನು?
ಅದೇ ನೀನು ಈಗ ಸೃಷ್ಟಿಯೊಳಗೆ ಸಾಹಸಿ.
ನನ್ನ ಬಗ್ಗೆ ಒಳ್ಳೆ ಸಂಗ್ರಹ ಮಾಡಿದ ಹುಡುಗರೇ.
ಹೌದಪ್ಪ, ಅಂತಹ ವಿಕ್ರಮಿ ನೀನು. ನಿನ್ನ ವಿಕಟ ವಿಕ್ರಮದ ಯಶೋಗಾಥೆಯನ್ನು ನಾ ಕೇಳಿದ್ದೇನೆ. ಸೃಷ್ಟಿ ಗರ್ಜುನ ನಿಬ್ಬವನೇ ನೀನು. ನೀ ಮಾಡಿದ ಸೃಷ್ಟಿ ಅದೆಲ್ಲ ದೊಡ್ಡದಲ್ಲ. ಜಟಾಜೂಟನ ಕೂಡಿ ಕಾಳಗ ಮಾಡಿ ಪಡೆದ ಪಾಶುಪತದ ಸೃಷ್ಟಿ ಪೃಥ್ವಿಯಲ್ಲಿ ಒಬ್ಬ ಪಡೆದಿದ್ದಾನೆ ಕೌಶಿಕ. ಬಿಟ್ಟರೆ ನೀನೇ ಅದನ್ನು ಗಳಿಸಿಕೊಂಡವ.
ನಾನು ಕಾದಾಡಿ ಪಡೆದದ್ದು.
ಸತ್ಯ, ಅವ ಭಕ್ತಿಯಿಂದ ಗಳಿಸಿದ್ದು.
ನಾನು ಅಂತರಂಗದ ಭಕ್ತಿ, ಬಹಿರಂಗದ ತೋಳ ಶಕ್ತಿ.
ಶಕ್ತಿಯಲ್ಲಿ ಅದು ನಾಶವಾಯಿತು, ನಿನ್ನ ಯುಕ್ತಿಯಲ್ಲಿ ಅದು ಸ್ಥಿರವಾಗಿ ಉಳಿಯಿತು. ಪರಿಣಾಮದಲ್ಲಿ ನಿನಗೆ ಸೌಖ್ಯ ಮಾತ್ರವಲ್ಲ, ಈ ಪ್ರಪಂಚದಲ್ಲಿ ಭಗವಂತನ ಬಾಯಿಯಿಂದ ಗೀತೆಯನ್ನು ಕೇಳಿದವರು ಎಷ್ಟೋ ಮಂದಿ ಇದ್ದಾರೆ. ಕೇಳಿದ್ದನ್ನು ಲೋಕಕ್ಕೆ ಹಂಚುವವರು ಎಷ್ಟು ಮಂದಿ ಇದ್ದಾರೆ. ದೇವರ ಹೆಸರು ಹೇಳಿ ಸಂಗ್ರಹ ಮಾಡುವವರು ಸಾವಿರ ಮಂದಿ ಸಿಗ್ತಾರೆ. ಸಂಗ್ರಹ ಮಾಡಿದ್ದನ್ನು ಹಂಚುವವರು ಎಷ್ಟು ಮಂದಿ ಇದ್ದಾರೆ ಅನ್ನುವುದು ಮುಖ್ಯ. ಸಿಕ್ಕಿದ್ದನ್ನೆಲ್ಲ ತಿರುಗಿಸಿ ತಿರುಗಿಸಿ ದೊಡ್ಡದು ಮಾಡುವುದಲ್ಲ, ಸಿಕ್ಕಿದ್ದನ್ನು ಎಷ್ಟು ಕೊಡ್ತೇವೆ ಅನ್ನುವುದೇ ಮುಖ್ಯ.
ಕೊಟ್ಟವರ ಬಗ್ಗೆ ಆಡುವುದೇ ಇಲ್ಲ ಅಂತ, ಅದು ಇಟ್ಟುಕೊಂಡವರ ಬಗ್ಗೆ ಆಡುವುದಿಲ್ಲ.
ಆ ಸತ್ಯ. ಆದ್ದರಿಂದ ನಿನಗೆ ಸಿಕ್ಕಿದ್ದು ಭಗವಂತನ ಬಾಯಿಯಿಂದ ಭಗವದ್ಗೀತೆ. ಆ ಗೀತಾ ಸುಧೆಯನ್ನು ಪ್ರಪಂಚದ ಧರ್ಮ ಶಾಸ್ತ್ರವಾಗಿ ಪ್ರಪಂಚಕ್ಕೆ ಕೊಟ್ಟೆ ನೀನು. ಸನಾತನೀಯರಿಗೆ ನೀ ಕೊಟ್ಟ ಸತ್ಗ್ರಂಥವದು. ಅಂತಹ ಭಗವದ್ಗೀತೆಯ ಸೃಷ್ಟಿಗೆ ಕಾರಣವಾದ ನಿನ್ನ ಸೃಷ್ಟಿ ಅಮೋಘವಾದದ್ದು, ಅಮೋಘವಾದದ್ದು. ಸನಾತನೀಯರು ತಲೆ ಎತ್ತಿ ನೋಡಬೇಕು, ಇನ್ನು ಮಲಗುವುದಲ್ಲ, ಎಚ್ಚೆತ್ತುಕೊಳ್ಳಬೇಕು ಎನ್ನುವ ಸಂದೇಶವನ್ನು ಪ್ರಪಂಚಕ್ಕೆ ಪಾಠವಾಗಿ ಕೊಟ್ಟೆ ನೀನು.
ನಷ್ಟೋ ಮೋಹ ವಿನಾಶಾಯ
ಸ್ಮೃತಿರ್ಲಬ್ಧ ಅಂತಾಡಿದೆಯಂತೆ
ನಿನ್ನ ಪ್ರಸಾದ ಸ್ವಾಮಿ ಉಪೇಂದ್ರ ಕರಿಷ್ಯೆ ವಚನಂ ತವ.
ಅಲ್ವೇ? ಆದ್ದರಿಂದಲೇ ನಿನ್ನ ಸೃಷ್ಟಿಯ ಬಗ್ಗೆ ಅಭಿಮಾನ ಹೊತ್ತವ ನೀನು. ಗುರು ಧಾರಣಿಯಲ್ಲಿರಬಹುದು, ಪೃಥ್ವಿ ಮೂರರಲ್ಲಿರಬಹುದು, ನೀ ಮಾಡಿದ ಸೃಷ್ಟಿ ಚಂಪಕಾವತಿಯ ನೆಲದಲ್ಲಿ ಏನು. ನಮಗೂ ಇಲ್ಲಿ ನಿನ್ನದೊಂದು ಹೊಸ ಸೃಷ್ಟಿ ಆಗಬೇಕು. ನೀನು ಅಲ್ಲಿ ಇದ್ದಿದ್ದ ಲೋಕಕ್ಕೆ ಗೊತ್ತಾಗಬೇಕು. ನೀ ಅಷ್ಟು ಇದ್ದಿದ್ದ ಗೊತ್ತಾಗಬೇಕು. ಇವತ್ತೇ ನೀನು ಅದನ್ನು ಮಾಡಿ ತೋರಿಸಬೇಕು. ತೋರಿಸುವಂತಹ ಸಾಮರ್ಥ್ಯ ಉಂಟೆ. ಕುದುರೆಯನ್ನು ಬಿಟ್ಟು ಕೋಪೆಯೋ ಬಿಡಿಸುವೆನೆಂಬ ಬಿಂಕವೋ ತಟ್ಟನೆ ಹೇಳು.
ನೀನಿಷ್ಟು ಮಾತಾಡುವಾಗ ನಾನೇನು ಹೇಳುವುದಿಲ್ಲ.
ಮತ್ತೆ ಏನಂತೆ?
ನಮ್ಮ ಹಿಂದೆ ಇದ್ದ ಹಿರಿಯರು ಹೇಳ್ತಾರೆ.
ಹುಡುಗ ನೀನು, ಹುಡುಗ ನೀನು, ನಿನ್ನ ಬೆದರಿನ ನುಡಿಯ ಕಟ್ಟಿಡು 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 ಹುಡುಗ. ಆ ಆ ಆ ಆ.
ಹುಡುಗ ನೀನು ಹುಡುಗ ಹುಡುಗ ನೀನು, ನಿನ್ನ ಬೆಡಗಿನ ನುಡಿಯ ಕಟ್ಟಿಡು, ನಿನ್ನ ಬೆಡಗಿನ ನುಡಿಯ ಕಟ್ಟಿಡು, ನಮ್ಮ ಹಯವ ಬಿಡು, ನಮ್ಮ ಹಯವ ಹಯವ ಹಯವ, ನಮ್ಮ ಹಯವ ಬಿಡು ಹುಡುಗ. ಪಡೆಯನ್ನು ಕೊಂಡು ನಮ್ಮೊಡನೆ ಬೆರೆಯು, ಪಡೆಯನ್ನು ಕೊಂಡು ನಮ್ಮೊಡನೆ ಬೆರೆಯು, ನಿನ್ನ ಮನದಲ್ಲಿ ಹಣವ ಕೊಡು ಹುಡುಗ. ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಕಟ್ಟಿಡು, ನಮ್ಮ ಹಯವ ಬಿಡು ಹುಡುಗ. ಹಯವ ಬಿಡು.
ಅಯ್ಯೋ,
ಅರ್ಜುನ.
ಹಿಂದಿನಿಂದ ಹೇಳಕ್ಕೆ ತೊಡಗಿದ್ರಲ್ಲ, ಹುಡುಗ ಹುಡುಗ ಎಂಬ ಹಾಗೆ.
ಹ್ಮ್
ನನ್ನ ವಯಸ್ಸಿನವರು ನನ್ನ ಜೊತೆಗೆ ಕೆಲವರು ಇದ್ದಾರೆ.
ಹಿರಿಯರು ಹೇಳುವಾಗ ನಾವು ಅಭಿಮಾನದಿಂದ ಅಂಗೀಕರಿಸ್ತೇವೆ.
ಭದ್ರಾವತಿಯ ವನಾಶ್ವ ನೀಲಂತಕರೇ ಮೊದಲಾದವರು ಅವರು ಹೇಳಲಿಕ್ಕೆ ತೊಡಗಿದ್ರಲ್ಲ, ಅರ್ಜುನನ ಮುಂದೆ ಬೇಕೋ ಇಷ್ಟೆಲ್ಲ ಅಂತ.
ಆ ಹ್ಮ್ ಹ್ಮ್ ಆ ಹುಡುಗಾಟಿಕೆ.
ಹುಡುಗ ಬುದ್ಧಿ ಎಡವಿ ಬಿದ್ದೀತಾಗಿ ನನ್ನ ಬಗ್ಗೆ ಬಹಳಷ್ಟು ಬಲ್ಲ ನೀನು.
ಹ್ಮ್ ಆ ಕೆಲವರೆಲ್ಲ ನಮ್ಮ ಪ್ರಾಯದಲ್ಲಿ ಬಹಳಷ್ಟು ಮಾಡಿದ್ದಾರೆ ಅಂತ ನಮಗೂ ವದಂತಿ ಉಂಟು.
ನೀನು ನೋಡಿಲ್ಲ ಮಗ, ಏನು ಮಾಡ್ಲಿಕ್ಕೆ?
ಆ ಅದೇ
ನೀನು ಕೇಳಿದಿಲ್ಲ ನಾನು ಪ್ರತ್ಯಕ್ಷವಾಗಿ ಒಂದು ವಿದ್ಯಮಾನವನ್ನಾದರೂ ನೋಡುತ್ತಿದ್ರೆ
ಆವಾಗ ಅವರು ನೆನಪು ಮಾಡಿಕೊಳ್ಬೇಕು, ನಾವು ಈ ಪ್ರಾಯದಲ್ಲಿ ಅಷ್ಟು ಮಾಡಿದ್ದೇವೆ, ಈಗಲೂ ಇದ್ದಾರಲ್ಲ ಅಂತ ಹೆಮ್ಮೆ ಪಡಬೇಕು.
ನಿನ್ನ ಬಗ್ಗೆ ಹೆಮ್ಮೆ ಆಯಿತು ನನಗೆ.
ಆ
ರಣರಂಗವನ್ನು ಪ್ರವೇಶ ಮಾಡಿ ಎಂತೆಂಥ ಯುದ್ಧವನ್ನು ಎಸಗಿ ವಿಜಯವನ್ನು ಹೊಂದಿದವರು ನನ್ನ ಸೇನೆಯಲ್ಲಿರುವವರು ಅವರನ್ನು ಧರಾಶಾಯಿಯಾಗುವ ಹಾಗೆ ಮಾಡಿಬಿಟ್ಟಿಯಲ್ಲ ಕುಮಾರ.
ಆ ಆ ಹ್ಮ್ ಆ ಆ
ಪ್ರಾಮಾಣಿಕವಾಗಿ ನನ್ನ ಮಗನ ನೆನಪಾಯಿತು ಕಂದ ನನಗೆ. ರಣರಂಗದಲ್ಲಿ ಮಿಥಿಲ ಮಾರಿಯಂತೆ ರಣರಂಗದಲ್ಲಿ ಮೆರೆದವನು ನನ್ನ ಮಗ ಅಭಿಮನ್ಯು ಕುಮಾರ್.
ಆ ಆ. ಹ್ಮ್ ಅಭಿಮನ್ಯು ಕುಮಾರ.
ನನ್ನ ಕಣ್ಣ ಮುಂದೆ ಇವತ್ತಿಗೂ ಅವನು ವೀರ ಸ್ವರ್ಗ ಸೇರಿದ.
ಹ್ಮ್ ಹ್ಮ್
ಆದರೆ ನನ್ನ ಪಿತೃತ್ವ ಸಾರ್ಥಕವಾಗಿದೆ.
ಧನ್ಯನಾದೆ ನೀನು.
ಅಂತ ನನ್ನ ಮಗನ ನಮ್ಮ ರಣರಂಗದಲ್ಲಿ ನೆನಪು ಮಾಡಿದಲ್ಲ, ಹಾಗಾಗಿ ಸಂತೋಷ ಆಯಿತು.
ಆ ಹ್ಮ್
ವೀರೋಚಿತವಾದಂತಹ ಯುದ್ಧ ಕೌಶಲ ನಿನಗೆ ಕರಗತವಾಗಿದೆ.
ಹ್ಮ್ ಹ್ಮ್
ಮಾತುಗಳೆಲ್ಲ ಒಂದು ಬೆಡಗಿನದ್ದು, ಮಕ್ಕಳ ಮಾತು ಯಾವಾಗಲೂ ಬೆಡಗಿಂದೆ.
ಆ
ಅಂದ್ರೆ ಸರಿಯಾದಲ್ಲ ಅಂತ ಅರ್ಥ, ಕಪಟದ್ದು ಅಂತ ಅರ್ಥ.
ಆ
ಬಂಗಾರದಲ್ಲಿ ಒಂದು ಕಪಟ ಬಂಗಾರ ಅಂತ ಇರುವುದಿಲ್ಲ.
ಆ
ಹಾಗೆ ಮಕ್ಕಳ ಮಾತೆಲ್ಲ ಹಾಗೆ ಬರ್ತದೆ.
ಹಾ ಹಾ ಹಾ
ಮಾತಾಪಿತರಿಗೆ ಕೇಳಲಿಕ್ಕೆ ಆನಂದ ಆಗುತ್ತದೆ.
ಆ ಬೆಡಗಾಗುತ್ತದೆ.
ಹೌದು, ಸಂತೋಷ ಆಯ್ತು ನನಗೆ.
ಹ್ಮ್
ಈ ಬೆಡಗಿನ ನುಡಿಗಳು ಇದೆಯಲ್ಲ, ಅದನ್ನು ಕಟ್ಟಿ ಬದಿಗಿರಿಸು.
ಹ್ಮ್ ಇಟ್ಟು ಹ್ಮ್ ಆ
ಅರ್ಜುನನ ಮುಂದೆ ಬೇಡ, ನಿನ್ನಂತ ಹುಡುಗರು ಬೇಕು. ವಿದ್ಯೋಚಿತ ವಿದ್ಯೆಯನ್ನು ಉಂಟು, ವಿದ್ಯೆ ಒಂದಿದ್ರೆ ಸಾಕಾಗುವುದಿಲ್ಲ, ಅದು ಅದಕ್ಕೆ ಯೋಗ್ಯವಾದಂತಹ ನಿರ್ದೇಶನ ಬೇಕು.
ಹ್ಮ್ ಪಕ್ವಗುಣ ಬೇಕು ಬೇಕು.
ಅದಿಲ್ಲ ಅಂತಂದ್ರೆ ಕಷ್ಟ ಆಗುದು.
ಆ ನಿಜ.
ಅದಕ್ಕೆಲ್ಲ ಬಳಗ ಅಂತ ಹೇಳೋದು. ಬಳಗ ಮೇಳ ಅಂತ, ಮೇಳ ಕಟ್ಟಿತೋ ಅಂತ ಹೇಳುವ ಕ್ರಮ ಉಂಟು.
ಆ
ಒಳ್ಳೆಯ ಒಂದು ಸಂಗೀತ ಕಚೇರಿ ಅಲ್ಲಿ ಆಯಿತು ಅಂತಾದ್ರೆ ಹಾಡುಗಾರ ಉತ್ತಮನಾಗಿದ್ದರೆ ಸಾಲ, ಅದಕ್ಕೆ ಸಾಥಿ ಹಾಗೆ ಬೇಕು.
ಆ ಹ್ಮ್ ಸಾಲದು. ಹ್ಮ್ ಹ್ಮ್ ನಿಜ.
ಸಾಥಿ ಸರಿ ಇಲ್ಲದ್ರೆ ಏನಾಗ್ತದೆ, ಎಲ್ಲ ಯೋಮಯ ವಿಕಲ್ಪ ಆಗುತ್ತದೆ. ಅಲ್ಲಿ ಮೇಳ ಕಟ್ಟುವುದಿಲ್ಲ.
ಆ ಹಾ
ಮೇಳ ಕಟ್ಟಬೇಕು ಅಂತಾದ್ರೆ ಅವನಿಗೆ ಸರಿಯಾದಂತಹ ಪಕ್ಕವಾದ್ಯ. ಆವಾಗ ಕೇಳುವಾಗ ಹೇಳುವುದು ಒಳ್ಳೆ ಮೇಳ ಕಟ್ಟಿದೆ ಅಂತ.
ಆ ಹ್ಮ್
ಮೇಳವು ಹಾಗೆ ಎಲ್ಲರೂ ಇದ್ದು ಆಗಬೇಕಾಗ್ತದೆ. ಯಾರ್ಯಾರು ಹೇಗೆ ಕೇಳಬೇಕಾ ಹಾಗಾಗಿದ್ರೆ ಚೆಂದ.
ಹ್ಮ್ ಹ್ಮ್ ಹ್ಮ್
ನಿನ್ನಲ್ಲಿ ವಿದ್ಯೆ ಉಂಟು, ವಿದ್ಯೆಗೆ ಯೋಗ್ಯ ನಿರ್ದೇಶನ ಇಲ್ಲ ಅಂತ ಗೊತ್ತಾಯ್ತು ನನಗೆ.
ಅದಕ್ಕೆ ಏನು?
ಅದಕ್ಕಾಗಿ ಒಂದು ಕೆಲಸ ಮಾಡು. ಕುದುರೆ ಕಟ್ಟಿದ್ದಿದೆಯಲ್ಲ, ತಪ್ಪು ತಪ್ಪೇ.
ಹಾ ಹಾ
ಹಸ್ತಿನಾವತಿಯವರ ಕುದುರೆ ಕಟ್ಟಿದ ಇರಿಸಿ ನಿಭಾಯಿಸುವಂತ ನಿರ್ವಹಿಸುವಂತಹ ಸಾಮರ್ಥ್ಯ ವರ್ತಮಾನ ಕಾಲದಲ್ಲಿ ಯಾರಿಗಿದೆ ಕುಮಾರ ಹೇಳು?
ಹಾ ಓಹೋ.
ನಿನ್ನ ಅಪ್ಪ ಹೇಳಿರುವ ರೀತಿ ನಿನಗೆ ನಮ್ಮ ಅರಮನೆಯ ಕುರಿತಾಗಿ, ನಮ್ಮ ಸಾಧನೆಯ ಕುರಿತಾಗಿ.
ಹ್ಮ್ ಬಲ್ಲೆ.
ಹಾಗಾಗಿ ಕಟ್ಟಿದಂತಹ ಕುದುರೆಯನ್ನು ಒಪ್ಪಿಸಬೇಕು, ನನಗೆ ಮುಂದುವರಿಬೇಕು ಇಲ್ಲಿಂದ ಇನ್ನು ಮುಂದೆ.
ಹ್ಮ್ ಹ್ಮ್ ಸರಿ.
ಹಾಗಾಗಿ ಆಮೇಲೆ ಕಟ್ಟಿದ ತಪ್ಪಿಗಾಗಿ ಒಂದಿಷ್ಟು ಅಂತ ನೀವೊಂದಿಷ್ಟು ಕೊಟ್ಟು ನನಗೆ ಅಷ್ಟೇ ಅಂದ್ರೆ ಹೌದು, ದೇವರಿಗೆ ನಿಮ್ಮೆಲ್ಲರಂತಾದಂತಹ ಕರ ಸಂಗ್ರಹದಿಂದಲೇ ಯಜ್ಞ ನಡೆಯುವಂಥದ್ದು.
ಆ ಆ ಏಣಿಗೆ ಆ ಆ
ಒದಗಿ ಬರುವಂತಹ ಪುಣ್ಯ ಸಕಲ ಪ್ರಪಂಚಕ್ಕೂ ಇದೆ ಅಂತ ಆಗುವಾಗ ಪ್ರತಿಯೊಬ್ಬರು ಸಹಕಾರಿಗಳಾಗಲೇಬೇಕು.
ಸರಿ.
ಹಾಗಾಗಿ ಒಂದಿಷ್ಟು ಕಪ್ಪ ಕಾಣಿಕೆ ಕೊಡಬೇಕು, ಕುದುರೆಯನ್ನು ಒಪ್ಪಿಸಬೇಕು.
ಆ ಆ ಆ
ಅಪ್ಪನಲ್ಲಿ ಮಾತನಾಡಿ ಸೇನೆಲ್ಲ ಇದ್ರೆ ಸೇನೆ ಯೋಧರಿಗೆಲ್ಲ ಯುದ್ಧ ಎಲ್ಲ ಬಹಳ ಕಾಲ ಆಯಿತು ಅಂತ ಕಾಣ್ತದೆ ಇಲ್ಲಿ.
ಆ
ಅವರೆಲ್ಲರ ಜೊತೆ ಸೇರಿಸಿ ಬರಲಿ, ನೀನು ನನ್ನೊಡನೆ ಬಂದೆ ಅಂತಾದ್ರೆ ಇನ್ನು ಯುದ್ಧ ಪ್ರಸಂಗಗಳು ಒದಗಿ ಬರ್ತದೆ.
ಆ ಆ ಆ ಆ ಆ ಆ ಆ ಹ್ಮ್
ಆ ಕಾಲಕ್ಕೆ ನಿನ್ನನ್ನೇ ಮುಂದೆ ನಿಲ್ಲಿಸಿ ನಾನು ರಥದಲ್ಲಿ ಹಿಂದೆ ಇದ್ದು ಈ ಬಾಣ ಪ್ರಯೋಗ ಮಾಡು, ಈ ರೀತಿಯಾದಂಥ ಎಸೆಯಬೇಕಾದದ್ದು ಎಂಬ ಹಾಗೆ ನಿನಗೆ ನಿರ್ದೇಶನವನ್ನು ಕೊಟ್ಟು ಒಬ್ಬ ರೂಢಿಯ ಭಟ, ನನ್ನನ್ನು ರೂಢಿಯ ಭಟ ಅಂತ ಹೇಳಿದೆಯಲ್ಲ, ನಿನ್ನನ್ನು ರೂಢಿಯ ಭಟನಾಗಿ ಸಿದ್ಧ ಮಾಡ್ತೇನೆ.
ಆ ಹ್ಮ್.
ಆ ಬಗ್ಗೆ ಮಾತನಾಡು.